ಎರಡೇ ನಿಮಿಷ ಅಷ್ಟೇ, ನಾನು ಜಾಸ್ತಿ ಮಾತಾಡೋದಿಲ್ಲ. ಇಲ್ಲಿ ಬಂದಿರತಕ್ಕಂಥ ಹುಡುಗರಿಗೆ ನಾನೊಂದು ಎರಡು ಮಾತಾಡಬೇಕು ಅಂತ ಇಷ್ಟ ಇಷ್ಟ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದರೆ ಇದು ಪ್ರತಿಭಾ ಪುರಸ್ಕಾರ ಅನ್ನೋದು ತುಂಬ ಶ್ರೇಷ್ಠವಾದ ಕಾರ್ಯಕ್ರಮ ನನ್ನ ಪ್ರಕಾರ. ಯಾಕಂದರೆ ನಾನು ಕೂಡ ಆ ಒಂದು ಆ, ಸ್ಥಿತಿಯಿಂದ ಮೇಲೆ ಬಂದವನೇ. ಮಕ್ಕಳೇ, ನಾನು ಎರಡು ಎರಡು ಪದ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಜೀವನದಲ್ಲಿ ಒಂದು ಗುರಿ ಮತ್ತು ಒಂದು ಸಾಧನೆ, ಇವೆರಡು ಪದ ಇಟ್ಕೊಂಡ್ಬಿಡಿ ಸಾಕು, ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಅತಿ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ. ಯಾಕೆಂದರೆ ಮಕ್ಕಳೇ, ಪ್ರತಿಯೊಬ್ಬರಿಗೂ ಒಂದು ಗುರಿ ಅಂತ ಇರಬೇಕು. ದಯವಿಟ್ಟು ಗುರಿ ಇಲ್ದಂಗೆ ಯಾರು ಇರಬೇಡಿ. ನಿಮ್ಗೊಂದು ಗುರಿ ಅಂತಿದ್ರೆ ನೆಕ್ಸ್ಟ್ ಅದಕ್ಕೆ ಒಂದು ಸಾಧನೆ ಅನ್ನೋ ಒಂದು ಒಂದು ಇಂಧನವನ್ನು ನೀವು ತುಂಬಿಸಿದ್ರೆ ನೀವು ರಾಕೆಟ್ ಥರ ಮೇಲೆ ಹೋಗ್ತೀರಾ. ಆ ಒಂದು ಗುರಿನ ನಿಮ್ಗೆ ನನ್ನ ಪ್ರಕಾರ ನಿಮ್ಗೆ ಅಲ್ಲೇ ಸಾಕಷ್ಟು ಜನ ನೀವು ಇದು ಇದುವರೆಗೂ ನಿಮ್ಮ ಗುರಿ ಏನಂತ ಇಟ್ಕೊಂಡಿರ್ತೀರಾ. ಬಟ್ ಏನಂದರೆ ಅದು ತುಂಬ ಚಂಚಲವಾಗಿ ಇಟ್ಕೊಂಡಿರೋ ಒಂದು ಸಾಧ್ಯತೆ ಇದೆ. ಅಂದರೆ ಉದಾಹರಣೆಗೆ ಅಂದರೆ ನಾನು ಡಾಕ್ಟ್ರ್ ಆಗಬೇಕಾ, ಇಂಜಿನಿಯರ್ ಆಗಬೇಕಾ, ಚಾರ್ಟೆಡ್ ಅಕೌಂಟ್ ಆಗಬೇಕಾ, ಸೈಂಟಿಸ್ಟ್ ಆಗಬೇಕಾ, ಪೇಂಟ್ರ್ ಆಗಬೇಕಾ, ಏನಾದರೂ ಒಂದು. ಸೊ ಅದನ್ನು ನಿಮ್ಮ ಗುರಿನ ಒಂದು ಪಕ್ಕ ಮಾಡ್ಕೊಳ್ಳಿ, ನೀವು ಏನಾಗಬೇಕು. ಆ ನಿಮ್ಮ ಗುರಿನ ಯಾಕೆ ಪಕ್ಕ ಮಾಡ್ಕೋಬೇಕಪ್ಪ ಅಂತಂದರೆ ಒಂದು ಇಂಟ್ಯೂಷನ್ ಅಂತ ಇರ್ತತೆ, ಅದು ನಿಮ್ಮ ಒಳಗಡೆಯಿಂದ ಬರುತ್ತೆ. ನೀವೇನಾಗಬೇಕು ಅನ್ನೋದು ನಿಮ್ಮ ಒಳಗಡೆ ಇರುತ್ತೆ. ಆ ಒಳಗಡೆಯಿಂದ ಏನು ಬರುತ್ತೋ ಅದಕ್ಕೆ ಬೆಲೆ ಕೊಡಿ. ಅದಕ್ಕೆ ನೀವು ಬೆಲೆ ಕೊಟ್ಟಾಗ ಆ- ಅದಕ್ಕೊಂದು ನಿಮ್ಮ ಸಾಧನೆ ಅಂತ ಒಂದು ಫ್ಯೂಯಲ್ ಹಾಕಿದಾಗ ಅದು ಅದು ಸೇರಿಕೊಂಡು ನಿಮ್ಮನ್ನು ತುಂಬ ಎತ್ತರಕ್ಕೆ ಕರ್ಕೊಂಡು ಹೋಗುತ್ತೆ. ಇದನ್ನು ನನ್ನ ನನ್ನ ಜೀವನದಲ್ಲಿ ನಡೆದ ನನ್ನ ಒಂದು ವೈಯಕ್ತಿಕ ಒಂದು ಉದಾಹರಣೆ.